ಭಗವಾನ್ ಗೌತಮ ಬುದ್ಧರು ಒಂದು ಮಾತನ್ನ ಹೇಳ್ತಾರೆ, ನಿನಗಾಗಿ ನೀನು ಬದುಕು, ನಿನ್ನ ಬಾಳಿಗೆ ನೀನು ದೀಪವಾಗು, ನಿನಗೆ ನೀನು ಸ್ವಂತ ಆಶ್ರಯವಾಗಿರು, ಬೇರೆ ಯಾರನ್ನೂ ಹುಡುಕ್ಬೇಡ, ಯಾರ ಮೇಲೂ ನಂಬಿಕೆ ಇಡಬೇಡ, ಯಾರ ಮೇಲೇನೂ ಹೆಚ್ಚು ಅವಲಂಬಿಸಬೇಡ. ಯಾಕೆ ಗೊತ್ತಾ? ನಿನ್ನ ಸ್ವಂತ ನೆರಳು ಕೂಡ ನಿನ್ನನ್ನ ಕತ್ತಲೆಯಲ್ಲಿ ಕೈ ಬಿಟ್ಬಿಡುತ್ತೆ. ನಿನ್ನ ಜೀವನದಲ್ಲಿ ನಿನ್ನವರೇ ನಿನಗೆ ಬದುಕಿನ ಪಾಠವನ್ನ ಅತ್ಯಂತ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ನೀನ್ ಕಲಿತಾ ಹೋಗ್ಬೇಕಷ್ಟೇ. ಒಂದು ಕೆಟ್ಟ ಅಧ್ಯಾಯವು ನಿನ್ನ ಕತೆ ಮುಗಿದಿದೆ ಅಂತ ಅರ್ಥ ಕೊಡಲ್ಲ, ಬದಲಾಗಿ ನೀನ್ ಕಲಿಯೋದು ಇನ್ನು ತುಂಬಾ ಇದೆ ಅಂತ ತೋರಿಸ್ಕೊಡುತ್ತೆ. ಅದನ್ನ ನೀನ್ ಮೊದಲು ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಮುಂದೆ ಬರೋದನ್ನ ಕಲ್ತ್ಕೋ. ನಿನ್ ಜೀವನದಲ್ಲಿ ನಿನಗೆ ಮೋಸ ಮಾಡಿದಾರ? ನಿನ್ನನ್ನ ನಡುದಾರಿಯಲ್ಲಿ ಕೈ ಬಿಟ್ಟು ಹೋಗಿದ್ದಾರ? ಕಣ್ಣೀರಿನಲ್ಲಿ ಕೈ ತೊಳೆಯೋ ಹಾಗೆ ಮಾಡಿ ಮೋಸ ಮಾಡಿ ಬಿಟ್ಟು ಹೋಗಿದ್ದಾರ? ಹೋದ್ರೆ ಹೋಗ್ಲಿ ಬಿಡು, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ. ಈ ಪ್ರಪಂಚದಲ್ಲಿ ನೀನೊಬ್ನೇ ಬಂದಿದ್ಯಾ ಅಂದ್ಮೇಲೆ ಕಷ್ಟ, ನಷ್ಟ, ನೋವು, ನಲಿವುಗಳನ್ನ ಕೂಡ ಒಬ್ಬನೇ ಅನುಭವಿಸ್ಬೇಕು. ಸೇರಿಗಾಗಿ ಹೋರಾಡಿ ಯಾರು ಇದುವರೆಗೂ ಗೆದ್ದಿಲ್ಲ, ಕ್ಷಮಾದಾನದಿಂದ ಯಾರು ಕೂಡ ಸೋತಿಲ್ಲ. ಎಲ್ಲರನ್ನೂ ಕ್ಷಮಿಸ್ಬಿಡು. ನಿನ್ ಜೀವನದಲ್ಲಿ ಅವರು ನಿನಗೆ ಕಲಿಸಿ ಹೋದ ಪಾಠಗಳನ್ನ ನೀನು ಸರಿಯಾಗಿ ತಿಳ್ಕೊಂಡು ಬದುಕಿನಲ್ಲಿ ಸರಿಯಾದ ದಾರಿಯಲ್ಲಿ ಹೋಗೋದನ್ನ ಕಲ್ತ್ಕೋ. ಸಾವಿರ ಯುದ್ಧಗಳನ್ನ ಗೆಲ್ಲೋದಕ್ಕಿಂತ ನಿನ್ನನ್ನು ನೀನು ಜಯಿಸುವುದೇ ಉತ್ತಮ. ಆಗ ನೋಡು, ಗೆಲುವು ನಿನ್ನದಾಗೆ ಆಗತ್ತೆ. ಅದನ್ನ ನಿನ್ನಿಂದ ಕಿತ್ಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಶಸ್ಸು ನಿನಗೆ ಏನನ್ನು ಕಲಿಸೋದಿಲ್ಲ ಗೆಳೆಯ, ಆದ್ರೆ ಸೋಲುಗಳೇ ನಿನಗೆ ಒಳ್ಳೆಯ ಪಾಠಗಳನ್ನ ಕಲಿಸುತ್ತೆ. ಆ ಪಾಠಗಳಿಂದ ನೀನು ಗೆಲ್ಲುವ ದಾರಿಯನ್ನ ಸುಗಮವಾಗಿಸಬಹುದು. ಚಿಂತೆ ಮಾಡೋದು ನಿಜಕ್ಕೂ ವ್ಯರ್ಥ. ಅದು ನಿನ್ನ ನಾಳೆಯ ಸಮಸ್ಯೆಯನ್ನ ಪರಿಹರಿಸುವುದರ ಬದಲಿಗೆ ಇಂದಿನ ಶಕ್ತಿಯನ್ನ ಖಾಲಿ ಮಾಡಿಬಿಡುತ್ತೆ. ಬದುಕೆಂದ್ರೆ ಬಿರುಗಾಳಿಯಲ್ಲೂ ದೀಪವನ್ನು ಬೆಳಗಲು ನಿರಂತರವಾಗಿ ಪ್ರಯತ್ನಿಸೋದು. ಗೆದ್ದ ವ್ಯಕ್ತಿಗೆ ಚಪ್ಪಾಳೆ ಹೊಡೆಯುವವರು ತುಂಬಾ ಜನ ಇದ್ದಾರೆ, ಆದ್ರೆ ಬಿದ್ದ ವ್ಯಕ್ತಿಯನ್ನ ಕೈ ಹಿಡಿದು ಮೇಲೆತ್ತೋದಕ್ಕೆ ಯಾರೂ ಮುಂದೆ ಬರೋದಿಲ್ಲ. ಹೊರಡು ಗೆಳೆಯ, ನಿನ್ನ ಜೀವನವನ್ನ ನೀನೇ ಕಂಡುಕೋಬೇಕು. ಈ ಬದುಕೆಂಬ ಹೋರಾಟದಲ್ಲಿ ನೀನು ಗೆದ್ದು ತೋರಿಸಲೇಬೇಕು. ಕೊನೆಗೊಂದು ಮಾತು, ಕಳೆದುಕೊಂಡಿದ್ದು ನಮ್ಮದಲ್ಲ, ಕಳೆದು ಹೋದದ್ದು ನಮ್ಮದಲ್ಲ, ಬಿಟ್ಟು ಕೊಟ್ಟವರು ಕೂಡ ನಮ್ಮವರಲ್ಲ, ಬಿಟ್ಟು ಹೋದವರು ಕೂಡ ನಮ್ಮವರಲ್ಲ. ಈ ಜೀವನದಲ್ಲಿ ನಮ್ಮದು ಅಂತ ಇರೋದು ಸಮಯ ಮಾತ್ರ. ಅದನ್ನ ಯಾವತ್ತೂ ಕೂಡ ವ್ಯರ್ಥ ಮಾಡದೆ ಬದುಕಿನಲ್ಲಿ ಒಳ್ಳೆಯ ಹೆಸರನ್ನ ಗಳಿಸೋದು ನಮ್ಮ ಕರ್ತವ್ಯ. ಇಂತಹ ಮತ್ತೊಂದು ಒಳ್ಳೆ ಕಂಟೆಂಟ್ ತಗೊಂಡು ನಾಳೆ ಬಂದೇ ಬರ್ತೀನಿ. ಚಾನಲ್ ಒಂದು ವೇಳೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.